ಸ್ನೇಹಿತರೆ ನಮಸ್ಕಾರ. ಆ, ತಾವು ನೋಡ್ತಾ ಇರ್ತಕ್ಕಂಥದ್ದು ಕಪ್ಪು ಉದ್ದು, ಬ್ಲ್ಯಾಕ್ urad dal, whole grain, ಆಯ್ತಾ. ಈ ಉರುದ್ ದಾಲಿನ ವಿಶೇಷತೆ ಏನಂತಂದ್ರೆ ಪ್ರೋಟೀನ್ ಇದೆ. ಇದನ್ನ ನಾವು ಸ್ಕಿನ್ ಔಟ್ ಮಾಡಿದ್ರೆ ನಾವು ದೋಸೆ ಇಡ್ಲಿಗೆಲ್ಲ ಬಳಸ್ತೀವಿ. ಅದನ್ನೇ ಉದ್ದೊಂದು ಹೋಲ್ ಗ್ರೈನ್ ಹುಸ್ಲಿ ಅಂತ ಮಾಡ್ತಾರೆ. ನೆನೆ ಹಾಕ್ಬಿಟ್ಟು ಒಗ್ಗರಣೆ ಹಾಕಿ ಬೇಯಿಸಿ ಒಗ್ಗರಣೆ ಹಾಕ್ತಾರೆ. ಬಹಳ ಒಳ್ಳೇದು ಏನು ಆರೋಗ್ಯಕ್ಕೆ, ಪ್ರೋಟೀನ್ ರಿಚ್ ಫುಡ್ ಇದು, ನೋ ಡೌಟ್. ಬಟ್ ಇದ್ರದ್ದು ಕೆಲವೊಂದು ರಿಯಾಕ್ಷನ್ಗಳಾಗ್ತವೆ ನೀರ್ಗೆ ಹಾಕಿದಾಗ. ಸೊ ಆಗ ಏನೇನಾಗುತ್ತೆ ವ್ಯತ್ಯಾಸಗಳು, ಪ್ರಕೃತಿ ವಿಸ್ಮಯ ಹೇಗಿದೆ ಅಂತೇಳಿ. ಸೊ ನೋಡಿ, ಅಷ್ಟು ಕಪ್ಪು ಇರ್ತಕ್ಕಂಥ ಉದ್ದು ನೋಡಿ ನೀರಲ್ಲಿ ನೆನೆಸಿದಾಗ ಈ ರೀತಿ ಆಗುತ್ತೆ, ಕಲರ್ ಬಿಡುತ್ತಿದ್ದು. ನಾನು ಸುಮಾರು ರಿಸರ್ಚ್ ಮಾಡಿದಾಗ ಏನಾಯ್ತು ಅಂತ ನಾನು ನೋಡಿದ್ದು ಏನಂತಂದ್ರೆ, ಇದು ಬ್ಲ್ಯಾಕ್ ಪಿಗ್ನೆ ಪಿಗ್ಮೆಂಟೇಷನ್ ನ್ಯಾಚುರಲ್ ಆಗಿ ಕ್ರಿಯೇಟ್ ಆಗುತ್ತೆ. ಅದನ್ನೇ ನಾವು ಉರುದ್ದು ಕ ಬ್ಲ್ಯಾಕ್ ಉರುದ್ ದಾಲ್ ಅಂತ ಕರಿತೀವಿ. ನಾವು ನೀರಲ್ಲಿ ಹಾಕಿ ತೊಳೆದ ತಕ್ಷಣ ಮತ್ತೆ ಸೋಕ್ ಮಾಡಿದ ತಕ್ಷಣ ಇದು ಈ ತರ ತ್ರೀ ಡಿಫ್ರೆಂಟ್ ಕಲರ್ ಬರುತ್ತಂತೆ. ಒಂದು ನೋಡಿ, ಆ ಒಂದು ಗ್ರೀನ್ ಇದೆ, ಒಂದು ಬ್ಲೂ ಕಲರ್ ಇದೆ, ಕೆಲವೊಂದು light black colour, grey colour ಇದೆ. ಈ ರೀತಿ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಡ್ ಉದ್ದು ಕ್ರಿಯೇಟ್ ಆಗುತ್ತೆ. ಕೆಲವ್ರು ಯಾರ ಕೇಳಿದ್ರು, ನಮ್ಮಲ್ಲಿ ತಗೊಂಡೋದಾಗ ಯಾಕೆ ಈ ರೀತಿ ಆಗಿದೆ ಅಂತ, ಇದೇನಾರ ಕೆಮಿಕಲ್ ಮಿಕ್ಸ್ ಮಾಡಿದ್ರೆ ಏನಿರುತ್ತೆ ಅಂತೇಳಿ. ನೋಡಿ, ಇದು ವೈಟ್ ಉದ್ದು ಇದು, ಆಯ್ತಾ, ನ್ಯಾಚುರಲ್ ಮಾಮೂಲಿ ಸ್ಕಿನ್ ಔಟ್ ಮಾಡಿರ್ತಕ್ಕಂಥ ಉದ್ದು, ಆಯ್ತಾ. ಅದಕ್ಕೆ ಅವ್ರಿಗೆ ನನಗೂ ಸ್ವಲ್ಪ ಡೌಟ್ ಇತ್ತು, ಯಾಕೆ ಹಿಂಗಾಗಿದೆ, ನನಗೂ ಒಂದ್ ಸ್ವಲ್ಪ ಗೊತ್ತಿರ್ಲಿಲ್ಲ, ಇದ್ರ ಬಗ್ಗೆ ಮಾಹಿತಿ ಇರ್ಲಿಲ್ಲ. ಯಾಕೆ ನಾವು ಕಪ್ಪುದ್ದನ್ನೇ ಯಾವತ್ತು ನಾವು ಬಳಸಿ ಅಷ್ಟಕ್ಕೆ ಕಡಿಮೆ ಬಳಸಿದ್ದು, ಬಳಸಿಲ್ಲ. ಇದೇನಾದ್ರು ನನಗೆ ಡೌಟ್ ಆಯ್ತು, ಏನೋ ನಾವು ಮಾರ್ತಾ ಇರೋದು ಏನಾದ್ರು ರಾಂಗ್ ಇದೇನಪ್ಪ, ನನಗೆ ಭಯ ಆಗುತ್ತೆ, ಏನಪ್ಪ ಈ ತರ ಆಗುತ್ತೆ ಅಂತೇಳಿ. ತುಂಬಾ ರಿಸರ್ಚ್ ಮಾಡಿ ಮತ್ತೆ ಒಂದಷ್ಟು ಅಥೆಂಟಿಕೇಟ್ ವಿಡಿಯೋಗಳನ್ನ ನೋಡಿದೆ ಯೂಟ್ಯೂಬಲ್ಲಿ, ಡಾಕ್ಟರ್ಸು ಮತ್ತೆ ಸೈಂಟಿಸ್ಟ್ ಸೈಂಟಿಸ್ಟ್ ಎಲ್ಲ ಹೇಳಿರ್ತಕ್ಕಂಥದ್ದು. ಇದನ್ನೆಲ್ಲ ನೋಡಿದಾಗ ಅದು ಟ್ರೂ ಆಯ್ತು. ಏನಂತಂದ್ರೆ ಕಪ್ಪು ಉದ್ದಿನಲ್ಲಿ ಬ್ಲ್ಯಾಕ್ ಪಿಗ್ಮೆಂಟ್ ಪಿಗ್ಮೆಂಟೇಷನ್ ನ್ಯಾಚುರಲ್ ಆಗಿ ಡೆವಲಪ್, ಅದನ್ನೇ ಕಪ್ಪು ಉದ್ದು ಅಂತ ಕರೆಯೋದು. ಅದನ್ನ ವಾಶ್ ಮಾಡಿದಾಗ ಗಾಳಿ ಮತ್ತೆ ನೀರು ಅದಕ್ಕೆ ಸೋಕಿದಾಗ ಕೆಮಿಕಲ್ ರಿಯಾಕ್ಷನ್ ಆಗಿ ಅದು ಆ ಕಪ್ಪು ಪಿಗ್ಮೆಂಟೇಷನ್ ಬಿಡುತ್ತಂತೆ. ಬಿಟ್ಟಾದ್ಮೇಲೆ ಅದು ನ್ಯಾಚುರಲ್ ಕಲರ್ ಏನಿರುತ್ತೋ ಅದು ಈ ರೀತಿ ಆಗುತ್ತೆ. ಮತ್ತೆ ಇನ್ನೊಂದೇನಂತಂದ್ರೆ ಕಲಬೆರಕೆನೂ ಇದೆ, ನಾನು ಕಲಬೆರಕೆ ಇಲ್ವೇ ಇಲ್ಲ ಅಂತ ಹೇಳ್ತಲ್ಲ. ಗ್ರೀನ್ ಮೂಂಗ್ ದಾಲ್ ಬರ್ತಲ್ಲ, ಅದಕ್ಕೆ ಹೋಲ್ ಗ್ರೇನ್ಗೆ ಬಣ್ಣ ಕಟ್ಟಿ ಮಾರ್ತಾರಂತೆ. ಬಟ್ ಅದು ನನಗೆ ಗೊತ್ತಿಲ್ಲ, ನಾನು ಅದನ್ನ ನೋಡಿಲ್ಲ. ನಾನು ನಿಮಗೆ ತೋರಿಸ್ತಾ ಇರ್ತಕ್ಕಂಥ ಆರ್ಗ್ಯಾನಿಕ್ ಉರುದ್ ದಾಲ್ ನಮ್ಮಲ್ಲಿ ಇರ್ತಕ್ಕಂಥದ್ದು ನಿಮ್ಗೆ ತೋರಿಸ್ತಾ ಇದೀನಿ. ಇದೊಂದು ವಿಶೇಷ ಮಾಹಿತಿ, ಎಲ್ಲರೂ ತಿಳ್ಕೊಳ್ಳಿ ಮತ್ತೆ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಹಾಗಂತೇಳಿ ಇದು ಈ ತರ ಕಲರ್ ಬಿಟ್ಟಿದೆ ಅಂತೇಳಿ ಯಾರು ಅನುಮಾನ ಪಡೋ ಅವಶ್ಯಕತೆ ಇಲ್ಲ. ಆರಾಮಾಗಿ ನೀವು ಏನು ನೀವು ನೆಕ್ಸ್ಟ್ ಪ್ರೋಸೆಸ್ ಏನಿದೆ ಅದನ್ನ ಮಾಡಿ ಮಾಡ್ಬೋದು. ಎರಡನೇದು ಇನ್ನೊಂದು ನನಗೆ ಇದೊಂದು ವಿಶೇಷತೆ ಏನಾಯ್ತು ಅಂದ್ರೆ, ಯಾರೋ ಅವ್ರ ಲೇಡಿ ಪಾಪ ಅವರು ಬಂದು ತೋರಿಸಿದಾಗ ವೇಸ್ಟ್ ಮಾಡೋದು ಯಾಕಂದ್ರೆ ಅವರು ಮನೆಯಿಂದ ಸೋಕ್ ಮಾಡಿ ತಂದ್ಕೊಂಡಿದ್ರು. ಇದು ನಿನ್ನೆ ಒಂದು ಸ್ಯಾಂಪಲ್ ಮಾಡಿದ್ವಿ. ಇವತ್ತು ನಾವು ಇಲ್ಲಿ ನಮ್ಮ ಗ್ರಾಹಕರಿಗೂ ಕೂಡ ಸಿರಿಧಾನ್ಯ ಸಾತ್ವಿಕ ಆಹಾರದಲ್ಲಿ ಗ್ರಾಹಕರು ಕೂಡ ಹೋಲ್ ಗ್ರೇನ್ ಉದ್ದಿನ ವಡೆ ಕೊಡಬೇಕು ಅಂತೇಳಿ ಮಾಡ್ತಾರೆ. ನಿನ್ನೆ ತುಂಬಾ ಚೆನ್ನಾಗಿ ಬಂದಿತ್ತು, ಸ್ಯಾಂಪಲ್ ಮಾಡಿದ್ವಿ. ಈಗ ಗ್ರಾಹಕರು ಕೂಡ ಮತ್ತೆ ಇದೇನಾದ್ರೂ ಇನ್ನೂ ಹೆಚ್ಚಿನ ಪ್ರೋಟೀನ್ ಅಂಶ ಗ್ರಾಹಕರಿಗೆ ಸಿಗುತ್ತೆ. ಸೊ ಈ ಮಾಹಿತಿ ತಮ್ಮ ಜೊತೆ ಹಂಚ್ಕೋಬೇಕು ಅಂತೇಳಿ ವಿಡಿಯೋ ಮಾಡ್ತಾ ಇದೀನಿ. ನನಗಂತೂ ಈ ವಿಚಾರ ತುಂಬಾ ಖುಷಿ ಕೊಡ್ತು ಮತ್ತೆ ಒಳ್ಳೆ ಮಾಹಿತಿ ಅಂತ ನನಗನ್ನಿಸ್ತು. ದಯಮಾಡಿ ನಿಮ್ಮ ಸ್ನೇಹಿತರಿಗೆ, ಪ್ರೀತಿ ಪಾತ್ರೆಗೆ ಮತ್ತೆ ಅಡುಗೆ ಮಾಡುವಂಥ ಮಾತೆಯರಿಗೆ, ತಾಯಂದ್ರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.